ನಿಮ್ಮ ಊರು ಯಾವುದೆಂದು ಇಲ್ಲಿ ಯಾರು ಕೇಳರು, ಇಲ್ಲಿ ಯಾಕೆ ಬಂದೆ ಎಂದು ಯಾರು ನಿನ್ನ ತಳ್ಳರು. ಮುಂದೆ ಬನ್ನಿ, ನಿಮ್ಮ ಭಾಷೆ ಯಾವುದೆಂದು ಯಾರು ಚಿಂತೆ ಮಾಡರು, ಹೊಂದಿಕೊಂಡು ಬಾಳೋದನ್ನ ಇಲ್ಲಿ ಎಲ್ಲ ಬಲ್ಲರು. ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು.
ಓಯ್ ಬ್ರೇಕ್ ಇಲ್ವಲ್ಲ ಇದು, ಕಷ್ಟ ಕಣ, ಆಗಲ್ಲ. ಈ ತಂಡ ಗಾಡಿದು. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Care Of karunadu. ಇಷ್ಟು ದಿನ ಯಾವ್ದ್ಯಾವುದೋ ಸೂಪರ್ ಬೈಕ್ಗಳಲ್ಲಿ ವ್ಲಾಗ್ ನೋಡಿರ್ತೀರ, ಆದರೆ ಫಾರ್ the first time ನಾನಿವತ್ತು ಸೈಕಲಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆದರೆ ಕಂಪ್ಲೀಟ್ ವ್ಲಾಗ್ ಸೈಕಲಲ್ಲೇ ಮಾಡಲ್ಲ, ಗಾಡಿ ಸರ್ವಿಸಿಗೆ ಬಿಟ್ಟಿರೋ ಕಾರಣ ಆ ಗಾಡಿ ತರಕ್ಕೆ ವೆಂಕಟನ್ ಕರ್ಕೊಂಡೋಗಿ ಅವನ ಗಾಡೀಲಿ ಹೋಗಿ ನಾವಿಬ್ರು ನನ್ನ ಗಾಡಿ ತರಬೇಕು 8ನೇ ಮೈಲಿಗೆ, ಅವ್ರ ಮನೆವರೆಗೂ ಈ ಸೈಕಲಲ್ಲಿ ಹೋಗ್ಬೇಕು. ಹೂ ಕಣ, ಸೈಕಲ್ ತಗೊಂಡು ವ್ಲಾಗ್ ಮಾಡಬೇಕು ಡಿಫ್ರೆಂಟಾಗಿ. ತುಳಿಯೋಕ್ಕಾಗಲ್ಲಪ್ಪೋ ಗೇರು ಅದು ಮಾಡ್ಬೋದಾ? ಇದಾ ಮೇಲ್ ಕೆಳಿಬೇಕಾ ಹಿಂಗ? ಓಹೋ, ನಾನು ಆರ ನೋಡಿಯಕ್ಕೆ ಹೋಯ್ತಾ ಇದ್ದೀನಪ್ಪೋ. <laughs> ಸೈಕಲ್ ಅನ್ನೋದು ಎಷ್ಟೋ ಹುಡುಗರು ಕನ್ಸಾಗಿರುತ್ತೆ, ಅದು ಸ್ಕೂಲಲ್ಲೇ ಹುಚ್ಚು ಸ್ಟಾರ್ಟ್ ಆಗುತ್ತೆ. ಸ್ಕೂಲಲ್ಲೇ ಅನ್ನೋದಕ್ಕಿಂತ 6-7 ವರ್ಷಕ್ಕೆ ಸೈಕಲ್ ಸ್ಟಾರ್ಟ್ ಆಗುತ್ತೆ ಹುಡುಗರಿಗೆ. ಈಗಲೂ ಎಷ್ಟೋ ಜನ ಹುಡುಗರು ನಮ್ಮ ಮನೆ ಮುಂದೆ ನೈಟ್ 11 ಗಂಟೆ ಆದರೂ ಸೈಕಲ್ ತುಳಿತಿರ್ತಾರೆ. ಒಂದೊಂದು ಟೈಮ್ ಇರಿಟೇಟ್ ಅನ್ಸುತ್ತೆ ಅವ್ರನ್ನ ತುಳಿಯೋದು ನೋಡಿದ್ರೆ. ಬಟ್ ನಾನು ಅದೇ ಏಜಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿದಾಗ, ನಾನು ಆ ಏಜಲ್ಲಿ ಇದ್ದಾಗ ಎಷ್ಟೋ ಜನ ಸೈಕಲ್ ತುಳಿಯುವಾಗ ನನ್ನ ಹತ್ರ ಸೈಕಲ್ ಇಲ್ಲಿದ್ದಾಗ ಆಗ್ತಿದ್ದಿದ್ದು ಬೇಜಾರು ನೆನಪಾಗುತ್ತೆ. ಮನೇಲಿ ಕೊಡ್ಸೋ ಪರಿಸ್ಥಿತಿಲಿ ಇರಲಿಲ್ಲ, ಆದರೆ ಮನೇಲಿ ಕೊಡ್ಸೋಕ್ಕಾಗಲ್ಲ ಅಂತ ಹೇಳಿರ್ಲಿಲ್ಲ. ಕೊಡಿಸ್ತೀನಿ, ಕಾಲ ಕೂಡ ಬರಬೇಕು ಅಂತ ಹೇಳಿದ್ದು. ಕೊಡ್ಸಿದರೆ ತುಳಿದಿದ್ದೀವಿ, ಕಳೆದಿದ್ದೀವಿ ಸೈಕಲ್ಗಳನ್ನ. ಈಗ ಒಳ್ಳೊಳ್ಳೆ ಗಾಡೀಲಿ ಓಡಾಡ್ತಿದ್ದೀವಿ. ಕ್ಯಾಮ್ರಾ ಆ್ಯಂಗಲ್ ಎಲ್ಲ ಚೆನ್ನಾಯ್ತಾ? ಹೊಸದಾಗಿ ಚಿನ್ ಮೌಂಟ್ ತರಿಸ್ಕೊಂಡೆ ಈ ಹೆಲ್ಮೆಟ್ಗೆ. ನಂದು ವೇಗ ಬೋಲ್ಟ್ ಯೂಸ್ ಮಾಡ್ತಾ ಇರೋದು, ಇದಕ್ಕೆ ಅಂತ ಸ್ಪೆಷಲ್ ಆಗಿ ಮಾಡಿರೋ ಒಂದು ಮೌಂಟ್ ತರಿಸ್ಕೊಂಡೆ. ಇವ್ರು ನಮ್ಮ ವೆಂಕಟ್ ಅವರು. ಇದು ಯಾವ್ದು ಗುರು ಇದು ಗಾಡಿನೇ ಅನ್ಸಲ್ಲ ಥೂ ನನಗೆ. ಮುಂದಗಡೆ ಒಂಚೂರು ಏನು ಕಾಣೋದಿಲ್ಲ, ಡಿಸ್ಪ್ಲೇ ಬಿಟ್ಟರೆ ಮುಂದಗಡೆ ಏನು ಇಲ್ಲ. ನನಗೆ ಇದು ಗಾಡಿನೇ ಅನ್ಸಲ್ಲ. ಒಳ್ಳೆ ಒಳ್ಳೆ ಸೈಕಲಲ್ಲಿ ಎಳ್ದಾಡ್ದಂಗೆ ಎಳ್ದಾಡ ಹಿಂಗೆ ಹಿಂಗೆ ನೋಡಿ ಹಿಂಗೆ ಆಡಿಸ್ಬೋದು, ಸೈಕಲಲ್ಲಿ ಎಳ್ದಾಡ್ದಂಗೆ ಎಳ್ದಾಡ್ಬೋದು ಆರಾಮಾಗಿ. ಗಾಡಿನೇ ಅನ್ಸಲ್ಲ ಲಿಟ್ರಲಿ ಇದು ನನಗೆ ಅಷ್ಟು ಚಿಕ್ಕದಾಗಿದೆ. ಬಟ್ ಪಿಕಪ್ಪು ಸಕಲಾಗಿದೆ ತಕ್ಕನಂಗೆ. ಅಣ್ಣ ಇರೋಣ ಹೋಗ್ಬಿಡ್ತೀನಿ, ಬಂದ್ಬಿಟ್ಯಾ? ಒಳಗಡೆ ಯಾಕೆ ಬರೋದಪ್ಪ ನಾವು? ಏ ಇದು ಗಾಡಿನೇ ಅನ್ಸಲ್ಲಪ್ಪ ನನಗೆ. ಚಿಕ್ಕದಾಗ ಒಳ್ಳೆ ಹೆಂಗೈತೆ ಗೊತ್ತಾ? ಅದೇ ನೀನ್ ಏರ್ಪೋರ್ಟ್ ಸ್ಟ್ಯಾಂಡ್ ಅಲ್ಲ, ಅದ್ರದ್ದು ಇದು ರಬ್ಬರ್ ಇನ್ನು ಎಕ್ಸ್ಟ್ರಾ ರಬ್ಬರ್ ಕೊಟ್ಟವ್ರಲ್ಲ, ಅವು ಕೊಟ್ಟು ನಾವು ಕಳೆದೋಗ್ಬಿಟ್ಟವೆ. ಅದಕ್ಕೆ ಕೇಳ್ಕೊಂಡ್ ಬಂದಿದ್ದು ಸ್ವಾಮಿ ಹತ್ರ ಬಾ ಅಂತ ಕೇಳಿ, ಹ್ಞೂ ಹೋಗು ಅಂದ. ಅಯ್ಯೋ ನಮ್ಮವ್ವ ಅವೇ, ಅದು ಎಲ್ಲೆಲ್ಲ ಹಾಕವೋ ಸಿಗ್ತಾ ಇಲ್ಲ ಇವಾಗ. ಓಕೆ thank you, ಬರ್ಲಾ? ಇದಕ್ಕೋಸ್ಕರನೇ ಬಂದೆ. 8ನೇ ಮೈಲಿಗೆ ಹೋಗ್ಬೇಕಿತ್ತು, ಗಾಡಿ ಸರ್ವಿಸಿಗೆ ಬಿಟ್ಟಿದ್ನಲ್ಲ ತರಕ್ಕೆ, ಹಂಗೆ ಇಸ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಓಕೆ ಬರ್ಲಾ? ಹಾಂ ಬಾಯ್. ಬಟ್ ಈ ಗಾಡಿ ಎಷ್ಟೇ ಚಿಕ್ಕದಾಗಿರ್ಲಿ, ಇದ್ರ ಇನಿಷಿಯಲ್ ಪಿಕಪ್ ಇದೆಯಲ್ಲ ಸಕ್ಕದಾಗಿದೆ ಗುರು. ಇದ್ರ ಹೆಸರೇನು? ಈ ಗಾಡಿ ಹೆಸರು ಹೀರೋ. ಇದ್ರ ಗಾಡಿ ಹೆಸರು ಗೊತ್ತಿಲ್ಲ. ಏ ಬಾಪಾ ರಜು, ಈ ಗಾಡಿ ಹೆಸರೇನು? ಝೂಮಾ ಝೋಮಾ. ಏ ಈ ಗಾಡಿ ಹೆಸರೇನು? ಝೋಮಾ ಝೂಮಾ XOM ಅಂತ ಐತೆ, XOOM zoom ZOOM ಅಲ್ವಾ? ಮಾತ್ರ ಗಾಡಿ, ಈ ಗಾಡಿ ಪಿಕಪ್ ಸಾಕಾಗೈತೆ ಕಣ. To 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 to.
ಸಿಗಲ್ಲ, ಆರಾಮ್ಸೆ ನಡಿ.
ಹೂನಪ್ಪೋ, ಇದು ಕಂಟ್ರೋಲ್ ಸಿಗಲ್ಲ, ಅದೇ ಭಯ. ಎಲ್ಲಿ ಯಾವಾಗ ಆಯ್ಕಂತೀವೋ ಗೊತ್ತೇ ಆಗಲ್ಲ, ಸ್ಲಿಪ್ ಆಗ್ಬಿಡುತ್ತೆ ರಾಪಕ್ಕಂತ. ಈ ಒಂದು 5,000 ಬಿಡುತ್ತೆ ನೋಡು ಬರೇನ. ಬ್ರೇಕ್ ಪ್ಯಾಡ್ ಹಾಕೋರೆ, ಡಿಸ್ಕ್ ಪ್ಲೇಟು ಹಾಕೋರೆ. ಇಲ್ಲಿಗೆ ಫ್ರಂಟು ಹೇಳಿದ್ದೆ, ಡಿಸ್ಕ್ ಬ್ರೇಕ್ ಪ್ಯಾಡ್ಗಳು ಎಲ್ಲೋ ಕಾಣ್ತಾನೆ ಇಲ್ಲ. ಫ್ರಂಟು ಹಾಕೋರೆ. ಥೂ, ಇಲ್ಲೋಡಿ ಇಲ್ಲಿ ನನ್ನ ಮಕ್ಳನ್ನ ಯಾವಾಗ ವರ್ಷಲ್ಲ ಕಣ. ಹೋಲಿರಪ್ಪ, ಅದೇನು ಬಿಲ್ ಮಾಡಿಸ್ಕೊಂಬತ್ತೀನಿ. ಗಾಡಿ ತೊಗೋಬೇಕಿತ್ತು, ಡೆಲಿವರಿ ಗಾಡಿ ತೊಗೋಬೇಕಿತ್ತು. ತೊಳಿ ಮೇಡಮ್, 40.
ಸರ್ಟಿಫಿಕೇಟ್ ಬೇಕು.
ಹಾಂ,
ನಾನು ಹೇಳಿದ್ದೀನಿ. ಇನ್ನ ನಿಮ್ಗೆ ಎಕ್ಸ್ಪ್ಲನೇಷನ್ ಬೇಕಂದ್ರೆ ಅಲ್ಲಿ ಹೋಗಿ ಸರ್. ಇನ್ನೂ ಕ್ಲೋಸ್ ಆಗಿಲ್ಲ ಕಾರ್ಡು.
ಹೌದಾ?
ಅಲ್ಲಿ ಕೊಡಿ ಸರ್.
GST number ಸಾಕ್ತಾನೆ, ಡೀಟೇಲ್ಸ್ ಹಾಕಲ್ವಾ?
ಸರ್, ಡೀಟೇಲ್ಸ್ ಸಾಕಾಗುತ್ತೆ ನಮಗೆ. ಆಡಿಟ್ ಅಬ್ಜೆಕ್ಷನ್ ಮಾಡ್ತಾರೆ IT file ಮಾಡಬೇಕಾದ್ರೆ.
ಹಾಂ, ಈಗ ಪ್ರತಿಯೊಬ್ರು ಯಾರೇ ಕೊಟ್ಟರು ನಿಮ್ಗೆ GST copy ಕೊಡಲೇಬೇಕಾ? ಅಲ್ಲ, ಇದು ಇ ಇನ್ವಾಯ್ಸ್ ಬರುತ್ತಾ? ಯಾಕಂದ್ರೆ ಈಗ ನನ್ನ ಹತ್ರ GST certificate ಇಲ್ಲ, ನಾನು ಆಡಿಟರಿಗೆ ಕಾಲ್ ಮಾಡಿ ಕಲೆಕ್ಟ್ ಮಾಡ್ಕೋಬೇಕು, ಈಗ ಸಿಗಲ್ಲ ನನಗದು.
ಸುಳ್ಳು ಯಾಕೆ ಹೇಳಿ? ಈಗ ಒಂದು ಇನ್ವಾಯ್ಸ್ ಮಾಡಿದ್ದೀನಿ, ಅವ್ರದ್ದು ಕೂಡ ಕಲೆಕ್ಟ್ ಮಾಡಿ.
ಅಲ್ಲ ಗೊತ್ತೇ, ಸುಳ್ಳು ನೀವು ಸುಳ್ಳು ಹೇಳಿ ನೀವೇನು ಮಾಡ್ತೀರಾ? ನಾನು ಹೇಳ್ತಾ ಇರೋದು ಈಗ ಆಡಿಟರಿಗೆ ಕಾಲ್ ಮಾಡಿದ್ರೆ ನನಗೆ ಸಿಗೋ ಡೌಟ್ ಇದೆ ಅದು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಪರವಾಗಿಲ್ಲ, ನೆಕ್ಸ್ಟ್ ವಾಟ್ಸಪ್ ಮಾಡ್ತೀರಾ ನಾಳೆ?
ಹಾಂ, ನಾನು ವಾಟ್ಸಪ್ ಮಾಡ್ತೀನಿ, ಬೇಕಾದ್ರೆ ಬಿಲ್ ಮಾಡಿಕೊಡಿ, ನಾನು ವಾಟ್ಸಪ್ ಮಾಡ್ತೀನಿ, ತೊಂದರೆ ಇಲ್ಲ. ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ, ನಾನು ವಾಟ್ಸಪ್ ಮಾಡ್ತೀನಿ. ಫೈನಲಿ ಬಿಲ್ ಕೊಟ್ಟಿದ್ದಾರೆ. ಏನಿದೆಯಪ್ಪ ಬ್ರೇಕ್ ಡೌನು? 5324. ನಿನ್ನೆ ಬಿಟ್ಟಿರೋದು. ಓಕೆ, ಅದೇ ಮೊದಲನೇದೇ ಕೊಡಿ. ಇದೆ ಇದೆ, ಇದೇನು ಸ್ಕ್ರ್ಯಾಚ್ ಆಗಿದೆ, ಇದೇನು ಸ್ಕ್ರ್ಯಾಚ್ ಆಗಿದೆ ನೋಡಿ. ಏನು ಸ್ಕ್ರ್ಯಾಚ್ ಇರಲಿಲ್ಲ ಅಲ್ಲಿ ನಾನು ಬಿಡಬೇಕಾದ್ರೆ. ಸುಮ್ಮನೆ ಗಾಡಿ ಸ್ಕ್ರ್ಯಾಚ್ ಮಾಡೋರಲ್ಲ ಗುರು. ಹೋಯ್ತಾ ಅದು? ಏನು ವಾಟರ್ ವಾಶ್ ಮಾಡ್ತಾರೋ ಎಲ್ಲ ಹಂಗೆ ಐತೆ. ಇದು ನಾನು ಹಳೆ ಐಟಮ್ಸ್ ಎಲ್ಲ ಬೇಕು ಅಂತ ಹೇಳಿದೆ, ಎಲ್ಲಿ ಕೇಳಬೇಕು? ಈ ಗಾಡಿದು ಒಂದು ಹಳೆ ಐಟಮ್ಸ್ ಎಲ್ಲ ಬೇಕು ಅಂತ ಹೇಳಿದ್ದೆ. ಹಾಂ,
ಮ್ಯಾಮ್, ಒಂದೇ ನಿಮಿಷ ಮ್ಯಾಮ್, ಕಸ್ಟಮರ್ ಇದ್ದಾರೆ, ರಿಟರ್ನ್ ಕಾಲ್ ಮಾಡಲಾ? ಅಣ್ಣ, ಸರ್,
ಓಕೆ ಓಕೆ ಓಕೆ,
ಐಟಮ್ಸ್ ಹೇಳಿದ್ರಾ?
ಹೌದು
ಅವ್ರಿಗೆ
ಬ್ರದರ್, ಹಳೆ ಐಟಮ್ಸ್ ಎಲ್ಲ ಬೇಕು ಅಂತ ಹೇಳಿದೆ, ರೀಪ್ಲೇಸ್ ಮಾಡಿರೋದು.
ಹೇಳಿದ್ರಾ?
ಹಾಂ, ಓಕೆ, thank you. ಈಗ ನನಗೇನು ಚಾರ್ಜ್ ಆಗಿದೆ ಅಂತ ನೆಟ್ ಅಮೌಂಟ್ ಮಾತ್ರ ಚಾರ್ಜ್ ಆಗಿರುತ್ತಾ?
ಹಾಂ, ನೆಟ್ ಅಮೌಂಟ್ ಅಷ್ಟೇ.
ಓಕೆ. ಲೇಬರೇ ನನ್ನ ಮಕ್ಕಳು ಜಾಸ್ತಿ ಆಗ್ಬಿಡ್ತಾರಪ್ಪ. ಲೇಬರೇ 2000 ರೂಪಾಯಿ ಹಾಕೋನೆ, ಐಟಮ್ 3400 ರೂಪಾಯಿ. ನಾವು ಹಾಕ್ಸೋ ಸ್ಪೇರ್ಸ್ಗಿನ್ನ ಇವ್ರ ಲೇಬರೇ ಜಾಸ್ತಿ ಆಗ್ಬಿಡುತ್ತೆ. ಏಂತಕ್ಕೆ ಹಳೆ ಐಟಮ್ ಎಲ್ಲ ಬೇಕು ಅಂತ ಇಸ್ಕೊಂಡಿದ್ದು ಅಂದರೆ ಚೆಕ್ ಮಾಡಬೇಕಿತ್ತು ಏನಾಗಿದೆ ಅಂತ. ಇದು ನೋಡಿ, ನಾನು ಫುಲ್ ಬ್ರೇಕ್ ಪ್ಯಾಡು ಫುಲ್ ಸೌದೋಗೋವರೆಗೂ ಓಡಿಸ್ಬಿಟ್ಟಿದ್ದೆ, ನೋಡ್ಕೊಂಡಿಲ್ಲ. ನೋಡಿ, ಏನೂ ಇಲ್ಲ ಬ್ರೇಕ್ ಪ್ಯಾಡಲ್ಲಿ, ಫುಲ್ ಎಲ್ಲ ಮೈನಸ್ ಆಗೋಗ್ಬಿಟ್ಟಿತ್ತು. ಅದು ಉಜ್ಜಿ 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 ಹೆಂಗಾಗಿದೆ ಅಂದರೆ ಇಲ್ಲಿ ಟಚ್ ಮಾಡಿದ್ರೆ ಫೀಲ್ ಮಾಡ್ಬೋದು, ಉಬ್ಬು ತಬ್ಬಾಗ್ಬಿಟ್ಟಿದೆ ಡಿಸ್ಕ್ ಎಲ್ಲ, ಡಿಸ್ಕ್ ಪ್ಲೇಟು. ಅದಕ್ಕೆ ಇದನ್ನು ತೋರ್ಸೋಕ್ಕೆ ಅಂತಲೇ ಕೇಳಿ ಇಸ್ಕೊಂಡಿದ್ದು. ನೋಡಿ, ಲಿಟ್ರಲಿ ಏನೂ ಇಲ್ಲ, ಫುಲ್ ಉಜ್ಜೋಗ್ಬಿಟ್ಟಿದೆ ಬ್ರೇಕ್ ಪ್ಯಾಡಲ್ಲಿ. ಒಂದು ಚೂರು ಅದು ಸಿಂಥೆಟಿಕ್ ರಬ್ಬರ್ ಒಂದು ಚೂರು ಏನೂ ಇಲ್ಲ, ಆ ಲೆವೆಲ್ ಉಜ್ಜಿಸ್ಬಿಟ್ಟಿದ್ದೆ. ಅದಕ್ಕೆ ಟೈಮ್ಲಿ ಸರ್ವಿಸ್ is important ಅಂತಾರಲ್ಲ, ಇದೇ ಕಾರಣ ಕೇಳೋದು. ಸೇಮ್ ಫ್ರಂಟು ಬ್ಯಾಕ್ ಎರಡೂ ಕೂಡ, ಇದು ಬ್ಯಾಕ್ದು ನೋಡಿ, ಇದು ಫ್ರಂಟು, ಎರಡೂ ಏನೂ ಇಲ್ಲ, ಬ್ರೇಕ್ ಪ್ಯಾಡು ಫುಲ್ ಉಜ್ಜೋಗ್ಬಿಟ್ಟಿದೆ. ಅದೇ ನಾನು ಕರೆಕ್ಟಾಗಿ ನೋಡ್ಕೊಂಡು ಬ್ರೇಕ್ ಪ್ಯಾಡ್ ಹಾಕ್ಸಿದ್ರೆ ಈ ಥರ ಆಗ್ತಾನೆ ಇರಲಿಲ್ಲ. ಇದನ್ನು ತೋರ್ಸೋಣ ಅಂತಾನೆ ಕೇಳಿಸ್ಕೊಂಡಿದ್ದು. ಏನು ಮಾಡೋಕ್ಕಾಗಲ್ಲ, ಈಗ ಹಾಕ್ಸಿದ್ದಾಯ್ತು, ಎಲ್ಲ ಆಯಿತು, ಹೋಗೋಣ ಮನೆಗೆ. ಗಾಡಿ ಆದರೂ ಸರ್ವಿಸ್ ಮಾಡಿಸಿದ್ಮೇಲೆ ಏನೋ ಒಂದು ಸಂತೋಷ. ಈಗ ಬ್ರೇಕ್ ಸಾಕಾಗಿದೆ. ಇಷ್ಟು ದಿನ ಬ್ರೇಕ್ ಹಿಡಿದ್ರೆ ಫುಲ್ಲು ಪ್ರೆಸ್ ಮಾಡಬೇಕಿತ್ತು, ಕಿರಿಕಿರಿ ಕಿರಿಕಿರ ಅಂತ ಸೌಂಡ್ ಬರೋದು. ಈಗ ನೋಡಿ ಸಾಕಾಗಿದೆ ಬ್ರೇಕ್ ಹ್ಯಾಂಡ್ಲಿಂಗು. ಅದಕ್ಕೆ ಟೈಮ್ಲಿ ಮೇಂಟೆನೆನ್ಸು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಗಾಡಿಗೆ ಅಂದರೆ ಇದೇ ಕಾರಣಕ್ಕೆ. ನಾವು 2000 ರೂಪಾಯಿ ಉಳ್ಸೋಕೆ ಹೋಗ್ತೀವಿ, ಅದು ಇನ್ನೂ ನಮಗೆ ಎಕ್ಸ್ಟ್ರಾ ಕಾಸ್ಟೇ ಆಗುತ್ತೆ. ಇನ್ನೂ 2000 ಬಿಟ್ಟರೆ ಕಮ್ಮಿ ಅಂತ ಆಗಲ್ಲ. ಅದು ಆ ಕ್ಷಣಕ್ಕೆ ನಮ್ಗೆ 2000 ಉಳಿಸ್ತೀವಿ, ಬಟ್ ಫೈನಲ್ ಆಗಿ ನೆಕ್ಸ್ಟ್ ಟೈಮ್ ಸರ್ವಿಸ್ಗೆ ಹೋದಾಗ ಆಬ್ವಿಯಸ್ಲಿ 2000ಕ್ಕೆ ಇನ್ನೂ 2000 ಸೇರಿಸಿ ಕಟ್ಟಿ ಸರ್ವಿಸ್ ಮಾಡಿಸ್ಕೊಂಡೇ ಬರ್ತೀವಿ. ಯಾಕಂದರೆ ಒನ್ಸ್ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಬಿಟ್ಟು ಸುಮ್ಮನಾಗಕ್ಕಾಗಲ್ಲ. ಯಾಕಂದರೆ ನಾನು ನೆಕ್ಸ್ಟ್ ಆದ್ರೂ ಈ ಗಾಡಿ ಓಡಲೇಬೇಕಲ್ಲ, ಇನ್ the sense ನಾನು ಮಾಡಿಸ್ಕೊಳ್ಳೇಬೇಕು, ಬೇರೆ ಆಪ್ಷನ್ ಇಲ್ಲ ನನಗೆ. ಯಾವಾಗ ಏನಾಗಬೇಕು ಅದನ್ನು ಮಾಡಿಸಿದ್ರೇ ನಮಗೂ ಅನುಕೂಲ, ಗಾಡಿಗೂ ಚೆನ್ನಾಗಿರುತ್ತೆ. ಈಗ ಡಿಸ್ಕ್ ಪ್ಲೇಟ್ ಚೇಂಜ್ ಮಾಡೋ ಅವಶ್ಯಕತೆನೇ ಇರಲಿಲ್ಲ. ನಾನು ಕರೆಕ್ಟಾಗಿ in case brake pad change ಮಾಡಿಸ್ಕೊಂಡಿದ್ದಿದ್ರೆ ಅವ್ರು ಹೇಳಿದಾಗೆ ಹೇಳಿದ್ರು ಆ್ಯಕ್ಚುಲಿ ಶೋರೂಮ್ ಅವರು. ಲಾಸ್ಟ್ ಟೈಮು ನಾನು ಬೊಮ್ಮನಹಳ್ಳಿ ಶೋರೂಮಲ್ಲಿ ಮಾಡಿಸಿದ್ದು, ಅವ್ರು ಹೇಳಿದ್ರು ಮಾಡಿಸ್ಕೊಳ್ಳಿ ಬ್ರೋ ಅಂತ. ಅವಾಗ ಮಾಡಿಸ್ಲಿಲ್ಲ, ಸ್ವಲ್ಪ ಬಜೆಟ್ ಶಾರ್ಟೇಜ್ ಇತ್ತು ಅಂತೇಳಿ ಬಿಟ್ಟೆ. ಈಗ ನೋಡಿ ಡಿಸ್ಕ್ ಪ್ಲೇಟ್ ಹಾಳಾಗಿದೆ, ಅದರಿಂದ ಉಜ್ಜಿ ಉಜ್ಜಿ. ಆಯ್ತಪ್ಪ, 5,500 ಆಯ್ತು ಬಿಲ್ಲು. ಈಗ ನೋಡಿ ವಾಪಸ್ ಇಸ್ಕೊಂಡ್ಬಂದಿನಿ ಡಿಸ್ಕ್ ಪ್ಲೇಟು ಅವ್ರಿಗೆ ಕೊಡಬಾರ್ದು ಅಂತ.
ಚೆನ್ನಾಗಿದೆ ಇಲ್ಲಿ.
ಇಲ್ಲ, ಅದು ನೋಡಿ ಮುಟ್ಟು ಉಜ್ಜು ಹೋಗೈತೆಲ್ಲ, ಉಬ್ಬು ತಬ್ಬ ಆಗ್ಬಿಟ್ಟೈತೆ ಎಲ್ಲ ಉಜ್ಜಿ ಉಜ್ಜಿ.
ಇದೇನು ಗೊತ್ತಾ ಪ್ರಾಬ್ಲಮ್? ಬಾಲ್ ತೋರಿಸ್ತೀನಿ.
ಹಾಂ,
ಇದು ಪ್ರಾಪರ್ ಕುಕ್ಕೋತದಲ್ಲ, ಇಲ್ಲಿ ಬಾಲ್ ತೋರಿಸಿ.
ಅದು ರಬ್ಬರ್ ಎಲ್ಲ ಉಜ್ಜೋಗೈತೆ ನೋಡಿ, ಸಿಂಥೆಟಿಕ್ಕು.
ಇಲ್ಲಿ ಇಲ್ಲಿ ಹಾಕ್ಬಾರ್ದಲ್ಲ, ಕೆಳಗಡೆ ಎಡೆಗಳು ಹಾಕೋದು ತಪ್ಪಿಸ್ಕೊಂಡಿರುತ್ತೆ, ಅದು ಉಜ್ಜಿರೋದು ಅಷ್ಟೇ.
ಹಾಂ, ಯಾವುದೋ ಒಟ್ಟು ಉಜ್ಜೋಗತ್ತೆ, ಇಟ್ಕೊಂಡಿರ್ತೀನಿ ಬಿಡು.
ಪ್ಯಾಡ್ ಚೆನ್ನಾಗದ ಇನ್ನ. ಹಾಂ, ನಂದು ಇದೇ ಆಗಿದೆ, ಇದೇ ಸಮಸ್ಯೆ. ನಾನು ನೋಡ್ಕೊಂಡಿರ್ಲಿಲ್ಲ, ಚೇಂಜ್ ಮಾಡಿಸ್ದೆ ಹೊಸ ಪ್ಯಾಡ.
ಹಾಂ, ಮತ್ತೆ ಹೊಸದು ಹಾಕ್ಸ್ಕೊ.
ಪ್ಯಾಡ್ ಲಾಕ್ ಹೋಯ್ತು ಎಡೆಗಳ್ದು.
ಅಂದರೆ ನನಗೆ ಮುಟ್ಟು ನೋಡ್ದು
ಇದು ಚೆನ್ನಾದ ಇನ್ನ, ಇದಿಷ್ಟಲ್ಲ, ಇದಿನ್ನ ಇನ್ನೊಂದು 70% ಐತಿ ಇನ್ನ.
ನೋಡೋಣ, ಇಟ್ಕೊಂಡಿರ್ತೀನಿ ಮನೆಗೆ ತಗೊಂಡೋಗಿ ನೆಕ್ಸ್ಟು ಬಜೆಟ್ ಕ್ರೈಸಸ್ ಬಂದಾಗ ಹಾಕಂತೀನಿ.
ನೋಡು ತೋರಿಸ್ತೀನಿ. ಇದು ಲಾಕ್ ಐತಲ್ಲ, ಇದು ಫ್ರಂಟ್ ಲಾಕ್ ಈ ಥರ ಕುಕ್ಕೊಳ್ಳೋದು.
ಹಾಂ, ಓಕೆ.
ಇಲ್ಲಿ ಇದೆ ನೋಡು ಉಜ್ಜಿರೋದು. ಇಲ್ಲಿ ಇಲ್ಲಿ ಲಾಕ್ ಕ್ಲೋಸ್ ಆಗಿ ಓಪನ್ ಆಗಿರೋದು ಇಲ್ಲಿದೆ ನೋಡಿ.
ಹಾಂ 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 ಹಾಂ,
ಇದು ಉಜ್ಜಿಲ್ಲ, ಇದು ಉಜ್ಜಿದೆ.
ನಾನು ಯಾವುದಕ್ಕೂ ಇರಲಿ ಅಂತೇಳಿ ಚೇಂಜ್ ಮಾಡಿಸ್ದೆ, ಹೆಂಗಿದ್ರು ಮಾಡಿಸ್ಲೇಬೇಕಲ್ಲ ಅಂತ ಗ್ಯಾರಂಟಿಗೆ.
ಇಲ್ಲೇ ಹಿಂಗಿರುತ್ತಲ್ಲ ಪ್ಯಾಡು ನೋಡಿ, ಇದು ಲಾಕಾ ಹಿಂಗೆ ಉಜ್ಜುತ್ತಾ ಇರುತ್ತೆ, ಹಿಂಗಿರುತ್ತೆ ಪ್ಯಾಡ್, ಹಿಂಗೆ ಹಿಂಗಿರ್ಬೇಕು, ಹಿಂಗಿರುತ್ತಲ್ಲ, ಇದು ಉಜ್ಜಿರೋದು.
ಹಾಂ, ಇರಲಿ.
ಇಲ್ಲ ಐತೆ ನೋಡಿ,
ಆದರೂ ಇಲ್ಲಿ ನೋಡಿಲ್ಲಿ ಒಂದು ಚೂರು ರಬ್ಬರ್ ಏನೂ ಇಲ್ಲ ಅಲ್ಲ, ಅದ್ರಾಗ ಸಿಂಥೆಟಿಕ್ ಎಲ್ಲ ಉಚ್ಕೊಂಡೇ ಹೋಗೈತೆ, ಏನೂ ಇಲ್ಲದೆ ಉಜ್ಜಂಗೆ.
ಇದೈತೆ ನೋಡಿ, ಇದು ಇದೈತೆ, ಇದು ಹೋಗಿದೆ, ಇದೇ ಉಜ್ಜಿರೋದು.
ಹಾಂ,
ನಂದು ಇದೇ ಸೇಮ್ ಪ್ರಾಬ್ಲಮ್.
ಅದಕ್ಕೆ ಸುಮ್ಮನೆ ಹೋಲಿ ಬಿಡು ಅಂತ ಮಾಡಿಸ್ಲೇಬೇಕು. ಇವತ್ತಲ್ದಿರ ನಾಳೆಗಾದ್ರೂ ಮಾಡಿಸ್ಬೇಕು ಅದನ್ನು, ಒಂದು ದುಡ್ಡಿದಾಗ ಮಾಡಿಸ್ಕೊಂಬಿಡ್ಬೇಕು.
Take it safe ride.
ಅವ್ನು ಆ್ಯಕ್ಚುಲಿ ಹಿಂದಿನ ಸರಿನೇ ಹೇಳದ್ನಪ್ಪ, ಬತ್ತೀಯಾ ನೆಕ್ಸ್ಟ್ ಎಲ್ಲ ರೈಡ್ ಹೋಗೋಣ?
Okay, ಹೋಗೋಣ, ಬರೋಣ. ರೆಡಿ ರಾಕೆಟ್ ರೆಡಿ ಇದೆ.
ಎಲ್ಲಿ ಬರ್ತೀರ ನೀನು? ಏ ಇಲ್ಲ ಮಮ್ಮ, 100 ಕೆಳಗಾದ್ರೆ ಬರಲ್ಲ ನಾನು ಅಂತೀಯ.
ನಾವು 100ರಾಗೆಲ್ಲ ಬರಲ್ಲ, ಹೋದ್ರೆ 100 ಮೇಲೆ. ಬಾಯ್ ಬಾಯ್.
ಓಕೆ, ಬರಲಾ, ಬಾಯ್. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಆ್ಯಕ್ಚುಲಿ ಹಾಡು ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ಯೂಟ್ಯೂಬಲ್ಲಿ ಇನ್ಸ್ಟಾದಲ್ಲಿ ಫ್ರೀಕ್ವೆಂಟಾಗಿ ಟಚ್ಚಲ್ಲಿ ಇರೋರಿಗೆ ಈ ಹಾಡು ಯಾಕೆ ಹೇಳ್ತಿದ್ದೀನಿ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಇತ್ತೀಚೆಗೆ ನಡೀತಿರೋ ಕಮಲ್ ಹಾಸನ್ದೊಂದು ವಿವಾದಾತ್ಮಕ ಹೇಳಿಕೆ, ತಮಿಳಿಂದ ಕನ್ನಡ ಹುಟ್ಕೊಂತು ಅನ್ನೋದನ್ನ ಯಾರು ನಂಬಲ್ಲ, ಕೇಳಕ್ ರೆಡಿ ಇಲ್ಲ. ಯಾಕಂದ್ರೆ ಅದು ಸತ್ಯನೂ ಅಲ್ಲ. ತಮಿಳು ಕನ್ನಡ ಅಕ್ಕ ತಂಗಿರಿರ್ಬೋದು, ಅದನ್ನು ಒಪ್ಕೋಬಹುದು. ಬಟ್ ತಮಿಳು ಕನ್ನಡಕ್ಕೆ ಅಪ್ಪ ಆಗಕ್ ಸಾಧ್ಯನೇ ಇಲ್ಲ. ಒಂದೇ ಮರದ ಕೊಂಬೆಗಳು ತಮಿಳು ಮತ್ತೆ ಕನ್ನಡ ಅಂದ್ರೆ ಒಪ್ಕೊಳ್ಳೋದ, ಬಟ್ ಬೀಜನೇ ತಮಿಳು, ಅದರಿಂದ ಹುಟ್ಟಿದ್ದು ಕನ್ನಡ ಅಂದ್ರೆ ಇವತ್ತು ಒಪ್ಕೊಳ್ಳೋಕೆ ಯಾರು ರೆಡಿ ಇಲ್ಲ. ಯಾಕಂದ್ರೆ ಈ ತಮಿಳು ಮತ್ತೆ ಕನ್ನಡ ಓರಿಯೆಂಟ್ ಆಗಿರೋದು ದ್ರಾವಿಡ ಭಾಷೆಯಿಂದ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ತರಪ್ಪ ಅಂದ್ರೆ ಈಗ ದ್ರಾವಿಡ ಭಾಷೆ ಅನ್ನೋದು ಒಂದು ಮರ ಅಂದ್ಕೊಂಡ್ರೆ ತಮಿಳು ಮತ್ತೆ ಕನ್ನಡ ಹಣ್ಣು ಮತ್ತೆ ಹೂ ಇದ್ದಂಗೆ, ಆ ಮರದಲ್ಲಿ ಬಿಡೋ ಹಣ್ಣು ಮತ್ತೆ ಹೂ ಇದ್ದಂಗೆ. ನೀವು ಟೇಕ್ it for granted ಅಂತ ತಗೊಂಡು ಕನ್ನಡದ ಭಾಷೆ ಬಗ್ಗೆ ಅಂತ ಮಾತಾಡಕ್ ಬಂದಾಗ ಯಾರು ಇಲ್ಲಿ ಕೈ ಕೊಟ್ಕೊಂಡು ಕೂರೋಷ್ಟು ಒಳ್ಳೆಯವ್ರು ಯಾರು ಇಲ್ಲ. ಯಾಕಂದ್ರೆ ನಮ್ಮ ಭಾಷೆಗೆ ನೀವು ಅವಮಾನ ಮಾಡೋದು ಒಂದೇ, ನಮ್ಮ ಹೆತ್ತ ತಾಯಿಗೆ ಅವಮಾನ ಮಾಡೋದು ಒಂದೇ. ಸೊ ಇದರಿಂದ ನಾನು ಏನ್ ಹೇಳ್ತಾ ಇದ್ದೀನಪ್ಪ ನಿಮ್ಗೆ ಅಂದ್ರೆ, ಹೋಗಿ ನೀವು ಆ ಟೈಮಲ್ಲಿ ಏನೋ ಒಂದು ಹೀಟಲ್ಲಿ ಸ್ಟೇಜ್ ಮೇಲೆ ಇದ್ರಿ ಅನ್ನೋ ಒಂದು ಏನೋ ನೀವು ಇದ್ರಲ್ಲಿ ಮಾತಾಡಿದಿರಾ, ತಪ್ಪೇನಿಲ್ಲ. ಆದ್ರೂ ಯೋಚನೆ ಮಾಡಿ, ನಿಮ್ ಮೂವಿ ಬರ್ತಾ ಇದೆ, ನಿಮ್ ಮೂವಿ ಬಂದಾಗ ಪ್ರತಿಯೊಂದು ಮೂವಿನೂ ಕನ್ನಡಿಗರು ನಿಂತು ಸಪೋರ್ಟ್ ಮಾಡಿದ್ದಾರೆ, ನಮ್ದೇ ಮೂವಿ ಅನ್ನೋ ತರ. ನಿಮ್ಗೆ ಗೊತ್ತು ವಿಕ್ರಮ್ಗೆ ಯಾವ ತರ ಸಪೋರ್ಟ್ ಸಿಕ್ಕಿದೆ. ವಿಕ್ರಮ್ಗೆ ಅಂತಲ್ಲ, ನೀವು ಮಾಡಿರೋ ಪ್ರತಿಯೊಂದು ಮೂವಿಗೂ ಕನ್ನಡಿಗರು ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ. ಅಂತ ಕನ್ನಡಿಗರನ್ನ, ಅಂತ ಕನ್ನಡಿಗರ ಭಾಷೆನ ನೀವು ಅವಮಾನ ಮಾಡೋದು ನಿಜಕ್ಕೂ ಸರಿ ಅನ್ನಿಸ್ತಾ ಇಲ್ಲ. ನೀವೆಷ್ಟೇ ದೊಡ್ಡ ಮನುಷ್ಯ ಆಗಿರ್ಲಿ, ಕನ್ನಡದ ಮುಂದೆ ನೀವು ತುಂಬಾ ಚಿಕ್ಕವರು. ಸಾಮಾನ್ಯ ಅಲ್ಲ ರೀ, ನಾನು ಹೇಳ್ತೀನಲ್ಲ, ಕನ್ನಡ ಭಾಷೆ ಅಂತ ಬಂದ್ರೆ ನಿಮ್ಮನ್ನ ನಾವು ಹೋಲಿಕೆ ಮಾಡೋದು ತಪ್ಪು, ನೀವು ಅದಕ್ಕೂ ಸಮ ಇಲ್ಲ. ಕನ್ನಡ ಭಾಷೆ ಮುಂದೆ ನೀವೇನೂ ಅಲ್ಲ, ಏನೇನೂ ಅಲ್ಲ ಹೇಳ್ತಾ ಇದ್ದೀನಿ. ಕನ್ನಡ ಭಾಷೆ ಅಂತ ಬಂದ್ರೆ ಕನ್ನಡಿಗನೇ ಕರುನಾಡಲ್ಲಿ ಸಾರ್ವಭೌಮ ಅಂತಾರಲ್ಲ, ಹಾಗೆ ಕನ್ನಡದ ಬಗ್ಗೆ ಏನೋ ಮಾತಾಡಿದೀರಾ, ಆ ಕ್ಷಮೆ ಕೇಳಿ ಒಪ್ಪೋಳಿ, ಇನ್ನೂ ಕನ್ನಡಿಗರು ನಿಮ್ಗೆ ಸಾಥ್ ಕೊಡ್ತಾರೆ. ಅದನ್ ಬಿಟ್ಟು ನಾನು ತಪ್ಪೇ ಮಾಡಿಲ್ಲ, ಸಾರಿನೇ ಕೇಳಲ್ಲ ಅಂದ್ರೆ ಇಲ್ಲಿ ಇವತ್ತು ಇದನ್ನ ಕೇಳಕ್ಕೆ ಯಾರು ರೆಡಿ ಇಲ್ಲ. ಫಸ್ಟ್ ಥಿಂಗ್ ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಈಗ ನಾನು ನಿಮ್ಮ ಊರಿಗೆ ಬಂದ್ಬಿಟ್ಟು ನಿಮ್ ತಮಿಳು ಭಾಷೆನೇ ಅಲ್ಲ ಅಂದ್ರೆ ನೀವು ಒಪ್ಕೊಂತೀರೇನ್ರಿ? ಒಪ್ಕೊಳ್ಳೋದಿಲ್ಲ ತಾನೇ ನೀವು. ಅದೇ ರೀತಿ ನೀವು ಕನ್ನಡ ತಮಿಳಿಂದ ಹುಡ್ತು ಅಂದ್ರೆ ನಿಮ್ಮ ಹತ್ರ ಸಾಕ್ಷಿ ಪುರಾವೆಗಳು ಏನಾದ್ರೂ ಇದಾವ ತಗೊಂಬನ್ನಿ. ಸಾಕ್ಷಿ ಪುರಾವೆಗಳು ಏನಾದ್ರೂ ಇದ್ರೆ ತಗೊಂಬನ್ನಿ, ಖಂಡಿತವಾಗ್ಲೂ ನಾವು ಸಪೋರ್ಟ್ ಮಾಡೋಣ ಅದಕ್ಕೆ. ಸಾಕ್ಷಿ ಪುರಾವೆಗಳು ಏನು ಇಲ್ದಲೆ ಸುಮ್ಮನೆ ಯಾವನೋ ಹೇಳಿದ್ ಕೇಳ್ಕೊಂಡು ನೀವು ಆ ಮಾತನ್ನ ಒಂದೊಳ್ಳೆ ಸ್ಥಾನದಲ್ಲಿ ಇಟ್ಕೊಂಡು ಸಮಾಜದಲ್ಲಿ ನಿಮ್ಗೊಂದು ಗೌರವ ಇದೆ, ಆ ಗೌರವನ ನೀವಾಗ ನೀವೇ ಕಳ್ಕೊಳಕ್ ಹೋಗ್ಬೇಡಿ. ಇದಕ್ಕೆಲ್ಲ ಕಾರಣ ಏನ್ ಗೊತ್ತಾ? ನಾವೇ ಕಾರಣ, ಆಕ್ಚುಲಿ ನಾವೇ ಕಾರಣ. ಏನಾಗ್ತಿದೆ ಅಂದ್ರೆ ಯಾರೇನೇ ಮಾತಾಡಿದ್ರು ನಾವು ಸುಮ್ಮನೆ ಇರ್ತಿದೀವಲ್ಲ, ಅದೇ ತಪ್ಪು. ಕನ್ನಡದ ಮೇಲೆ ಮಿನಿಮಮ್ ಮಂತಲ್ಲಿ ಒಂದು ಏನಾದ್ರೂ ಕನ್ನಡದ ಪರವಾಗಿ ಒಂದು ಅವಮಾನ ಆದೇ ಆಗುತ್ತೆ. ಇದ್ರ ಬಗ್ಗೆ ಮಾತಾಡಕ್ಕೆ ಕ್ರಿಯೇಟರ್ಸ್ ಆಗ್ಬೇಕು ಅಂತೇನಿಲ್ಲ, ಅಥವಾ ರಕ್ಷಣಾ ವೇದಿಕೆರೆ ಆಗ್ಬೇಕು ಅಂತೇನಿಲ್ಲ. ಸ್ವಾಭಿಮಾನಿ ಕನ್ನಡಿಗ ಆಗು ನೀನು ಸಾಕು. ಈ ಕನ್ನಡದ ಭಾಷೆ ನಮ್ಮ ಭಾಷೆ, ನನ್ನ ನೆಲ ನನ್ನ ಜವಾಬ್ದಾರಿ ಅಂತ ನಿನ್ನ ತಲೆಗೆ ಬಂದ್ರೆ ಯಾರು ಬೇಕಾದ್ರೂ ಮಾತಾಡ್ಬೋದು. ನಿನಗೆ ಧೈರ್ಯ ಇದೆ ಅಂದ್ರೆ ಮಾತಾಡು ಗುರು, ನಿನಗೆ ಸಪೋರ್ಟ್ ಬೇಕಾ ಬರ್ತಾರೆ, ಕ್ರಿಯೇಟರ್ಸ್ ಬರ್ತಾರೆ, ರಕ್ಷಣಾ ವೇದಿಕೆ ಬರುತ್ತೆ. ಕನ್ನಡದ ಪರವಾಗಿ ಹೋರಾಡೋಕೆ ಅಂತ ಎಷ್ಟು ಸಂಘಗಳಿದಾವೋ ಪ್ರತಿಯೊಂದು ಸಂಘ ಸಂಘಟನೆಗಳು ಬಂದು ನಿನಗೆ ಸಪೋರ್ಟ್ ಕೊಡ್ತವೆ. ಇದು ಪ್ರಾಬ್ಲಮ್ ಆಕ್ಚುಲಿ. ಇಲ್ಲಿ ಯಾರಿಗೂ ರೈಸ್ ಮಾಡೋಕೆ ಧೈರ್ಯ ಇಲ್ಲ. ನೋಡಿ Kamal hassan ಅವರೇ, ನೋಡಿ ನಾವ್ ಈಗಲೂ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದೀವಿ ನಿಮ್ಗೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಇಷ್ಟೊತ್ತಿಗೆ ನಿಮ್ ಕಡೆ ಆಗಿದ್ರೆ ಏನೇನೋ ಆಗಿರೋದು, ಸದ್ಯಕ್ಕೆ ಏನೂ ಆಗಿಲ್ಲ. ಆದಷ್ಟು ಬೇಗ ಎಚ್ಚೆತ್ಕೊಂಡು ಒಂದು ಕ್ಷಮೆ ಯಾಚನೆ ಮಾಡ್ಬಿಡಿ, ನಿಮ್ಗೂ ಒಳ್ಳೇದಾಗುತ್ತೆ. ನಿಮ್ಮನ್ನ ನಂಬಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿರೋ ಪ್ರೊಡ್ಯೂಸರ್ಗಳಿಗೂ ಒಳ್ಳೇದಾಗುತ್ತೆ. ಯಾಕೆ ಕನ್ನಡ ಏನು ಅಂತಿಂತ language ಅಲ್ಲ ಸ್ವಾಮಿ, ಲಿಪಿಗಳ ರಾಣಿ ಸ್ವಾಮಿ. ಕನ್ನಡ ಅನ್ನೋದು ಎಲ್ಲ ಲಿಪಿಗಳ ರಾಣಿ. 2000ಕ್ಕಿಂತ ಹೆಚ್ಚು ವರ್ಷಗಳ ಇತಿಹಾಸ ಇದೆ ಕನ್ನಡಕ್ಕೆ. ಈಗಿನ ಎಷ್ಟೋ ಈ ಜೆನ್ಜಿ ಕಿಡ್ಸ್ಗಳಿಗೆ ಗೊತ್ತೋ ಇಲ್ವೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ 7 ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಇಡೀ ಪ್ರಪಂಚದಲ್ಲಿ ಕನ್ನಡಕ್ಕೆ ಬಿಟ್ರೆ ಇನ್ಯಾವುದಕ್ಕೂ ಇಲ್ಲ ಸ್ವಾಮಿ. ಅಷ್ಟೇ ಸಿಂಪಲ್ ಆಗಿ ಅರ್ಥ ಮಾಡ್ಕೊಂಬಿಡಿ. ನಮ್ಮ ಭಾಷೆಯ ರಾಜವೈಖರಿ ಯಾವ ತರ ಇದೆ ಅಂದ್ರೆ ಇಷ್ಟರಲ್ಲೇ ಅರ್ಥ ಮಾಡ್ಕೊಂಬಿಡಿ. ಒಂದು ಭಾಷೆಗೆ 7 ಜ್ಞಾನಪೀಠ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂದ್ರೆ ಕೊಟ್ಟಿರೋರ್ಗೇನ್ ತಲೆ ಸರಿ ಇಲ್ವಾ ಅಲ್ವಾ? ಯೋಚನೆ ಮಾಡ್ಬೇಕಲ್ವಾ ನೀವಿದನ್ನ?
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ ಪ್ರೀತಿ ಮುತ್ತಣ್ಣ.